Audio Jungle.
ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅದು ಗಂಜ್ ಏರಿಯಾ ಅಂದ್ರೆ ಬಹಳ ಫೇಮಸ್ಸು. ಆ ಗಂಜ್ ಏರಿಯಾದೊಳಗ ಈ ಭಾಗದ ರೈತರ ಅನುಕೂಲಕ್ಕಾಗಿ ಸರ್ಕಾರ ಅರವತ್ಮೂರು ಎಕರೆ ಜಮೀನು ಈ ಗಂಜಿನಲ್ಲಿ ಕೆ- ಕೆ- ದುಡಿದು ಏನ್ ಕೆಲಸ ಮಾಡ್ಕೊತದಲ್ಲ, ಕೃಷಿ ಉತ್ಪನ್ನ ಮಾರುಕಟ್ಟೆಗಾಗಿ ಅರವತ್ಮೂರು ಎಕರೆ ಜಮೀನು. ಅದರೊಳಗೆ ಅರವತ್ಮೂರು ಎಕರೆ ಜಮೀನೊಳಗೆ ಸುಮಾರು ನಾಲ್ಕುನೂರ ಅರವತ್ತೈದು ಆ ಗೋಡೌನ್ಸ್ಗಳು ಅಥವಾ ಶಾಪ್ಗಳು ಕೊಟ್ಟದಲ್ಲಿ. ಆ ಗೋಡೌನ್ ಮತ್ತು ಶಾಪ್ಗಳು ಯಾರ ಹೆಸರು ಅಲಾಟ್ ಆಗಿರ್ತದ, ಆ ಅಲಾಟ್ ಆದಂತ ವ್ಯಕ್ತಿಗಳು ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ಮಾರಾಟ ವಹಿವಾಟು ಮಾಡ್ಬೇಕಂತ ರೂಲ್ಸ್ ಕಂಡೀಷನ್ ಮ್ಯಾಗ ಲೈಸೆನ್ಸ್ ಕೊಟ್ಟದಲ್ಲಿ ನಾಲ್ಕುನೂರ ಅರವತ್ತೈದು ಗೋದಾಮ್ಗಳಲ್ಲಿ. ಈ ನಾಲ್ಕುನೂರ ಅರವತ್ತೈದು ಗೋದಾಮ್ಗಳು ಏನು ಅಲಾಟ್ ಮಾಡ್ಕೊಂಡಿದ್ರು ಜನಗಳಲ್ಲಿ, ಅವ್ರೇನಪ್ಪ ಅಂದ್ರ ಆ ಆ ಗೋದಾಮುಗಳು ಸಣ್ಣ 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 ಅಂಗಡಿ ಮಾಡ್ಕೊಂಡು ಅವ್ರೇನಪ್ಪ ಅಂದ್ರ ಲಕ್ಷಾಂತರ ರೂಪಾಯಿಗೆ ಬೇರೆಯವ್ರಿಗೆ ಏನಪ್ಪ ಅನ್- ಅನಧಿಕೃತ ವ್ಯಕ್ತಿಗಳಿಗೆ ಆ ಬಾಡಿಗೆ ಕೊಟ್ಟರು. ಆ ಸುಮಾರು ನೂರ ಮೂರು ಏನು ಅಂಗಡಿಗಳದವ, ನೂರ ಮೂರು ಗೋದಾಮುಗಳದವ, ಇವು ಇಲ್ಲಿಗಲ್ ಅವ ಅಂತ ಹೇಳಿ ಹಿಂದಿನ secretary ಎ ಪಿ ಎಮ್ C ಕಾರ್ಯದರ್ಶಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸೋದ್ರ ಜೊತೆಗೆ ಸುಮಾರು ಮೂರು ನೋಟಿಸ್ ಕೊಟ್ಟಿದ್ದಾರೆ. ಒಂದ್ notice and second notice and final notice ಅಂತ ಹೇಳಿ. ಈ ಫೈನಲ್ ನೋಟಿಸ್ ಕೊಟ್ಟು ಅಂಗಡಿ ತೆರವುಗೊಳಿಸ್ಬೇಕಂತ ಹೇಳಿ ಸೆಕ್ರೆಟರಿ ಕೆಲಸ ಮಾಡೋ ಟೈಮ್ನಾಗ ಇಲ್ಲಿದ್ದಂತ ಗುಲ್ಬರ್ಗದ ಕೆಲವು ರಾಜಕೀಯ ವ್ಯಕ್ತಿಗಳು, ರಾಜಕೀಯ ಲೀಡರ್ಗಳು, ರಾಜಕೀಯ ಎಮ್ ಎಲ್ ಎಗಳು ಇವರೆಲ್ಲ ಏನಪ್ಪ ಅಂದ್ರೆ ಆ ಸೆಕ್ರೆಟರಿ ಒತ್ತಡ ಹೇರಿಸಿ ಯಾವುದೇ ಕಾರಣಕ್ಕೂ ನೋಟಿಸ್ ಪ್ರಕಾರ ಈ ಅಂಗಡಿಗಳು ತೆರವುಗೊಳಿಸಬಾರ್ದು ಅಂತೇಳಿ ಒತ್ತಡ ಹೇರಿದ ಹೇರಿದ್ರಿಂದ ಇವತ್ತು ಆ ಸೆಕ್ರೆಟರಿ ಈ ಎ ಪಿ ಎಂ ಸಿ ಬಿಟ್ಟು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಎ ಪಿ ಎಂ C secretary ಇಲ್ಲ. ನೂರ ಮೂರು ಜನಗಳಿಗೆ ಅಂಗಡಿ ಕೊಟ್ಟಿದ್ರೆ ಅಂಗಡಿ ತೆರವು ಮಾಡೋ ಕೆಪಾಸಿಟಿ ಇಲ್ಲ. ಈ ನೂರ ಮೂರು ಅಂಗಡಿಯವರಿಗೆ ಹಂಗ ಪ್ರತಿ ಅಂಗಡಿಯವರು ಒಂದೊಂದು ಐದೈದು ಸಾವಿರ ರೂಪಾಯಿ ಈ ಸರ್ಕಾರದವ್ರು, ಏನ್ ಸರ್ಕಾರ ಆಳ್ಕತ್ತಾರಲ್ಲ ಕಾಂಗ್ರೆಸ್ ಸರ್ಕಾರದವ್ರಿಗೆ, ಇಲ್ಲಿನ ಮಂತ್ರಿಗಳಿಗೆ, ಇಲ್ಲಿನ ಎಮ್ ಎಲ್ ಎಗಳಿಗೆ ಈ ಐದೈದು ಸಾವಿರ ರೂಪಾಯಿ ಅಂದ್ರೆ ಕ- ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಜಮಾ ಮಾಡಿ, ಈ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡಿ. ಈ ಏನಪ್ಪಾ ಅಂದ್ರೆ ಇಲ್ಲಿಗಲ್ ಇದ್ದಂತ ಜನಗಳು, ಅದು ಸ್ಪೆಷಲಿ ರಾಜಸ್ಥಾನಿಗಳು, ಅದು ಸ್ಪೆಷಲಿ ಗುಜರಾತ್ಗಳು ಇಲ್ಲಿ ಕಬ್ಜಾ ಮಾಡ್ಕೊಂಡ್ ಕೂತದಲ್ಲಿ ಗುಟ್ಕಾ ಮಾರಾಟ ಮಾಡ್ಕೊತದ, ಗಾಂಜಾ ಮಾರಾಟ ಮಾಡ್ಕೊತದಲ್ಲಿ, ಹೋಟೆಲ್ ಇಟ್ಟರಲ್ಲಿ, ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಇಟ್ಟದಲ್ಲಿ, ಬೇರೆ ಬೇರೆ ಅಂಗಡಿಗಳು ಡಿಸ್ಟ್ರಿಬ್ಯೂಟರ್ ಮಾಡೋದು, ಪ್ಲಾಸ್ಟಿಕ್ ಪೈಪ್ಗಳು ಮಾರಾಟ ಮಾಡೋದು. ಯಾವ್ದಕ್ಕೆ ಅಂಗಡಿ ಕೊಟ್ಟದ ನಿಮಗೆ? ಯಾವ್ದಕ್ಕೆ ಅಲಾಟ್ ಮಾಡೋದು ನಿಮಗೆ? ಕೃಷಿ ಪರಿಕರ, ಕೃಷಿ ವಸ್ತುಗಳನ್ನು ಮಾರಾಟ ಮಾಡ್ಬೇಕು ಕೊಟ್ರೆ ಇಲ್ಲೇನಪ್ಪ ಅಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಚೀನಾ ಮಾಲ್ ಮಾರಾಟ ಮಾರಾಟ ಮಾಡೋದು, ಟ್ರಾನ್ಸ್ಪೋರ್ಟ್ಗಳು, ಗ್ಯಾರೇಜ್ಗಳು, ಅರೆ ಬಿರಿಯಾನಿ ಹೋಟೆಲ್ಗಳು, ಮರಾಠ ಖಾನಾವಳಿಗಳು ಏನ್ ನಡೆದ ಗುಲ್ಬರ್ಗದೊಳಗ? ಇದಕ್ಕೆ ಸಂಬಂಧಪಟ್ಟಂಗೆ ಈ ಎಂ ಎಸ್ ಪಾಟೀಲ್ ನರಿಬೋಳು ಏನು ಮ- ಪ್ರತ್ಯೇಕ ಹೋರಾಟ ಸಮಿತಿ, ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ರಾಜ್ಯ ಏನು ಸಂಸ್ಥಾಪಕ ಅಧ್ಯಕ್ಷರ, ಅವ್ರು ಸುಮಾರು ದಿನಗಳಿಂದ ಎ ಪಿ ಎಂ ಸಿ ಕಚೇರಿ ಧರಣಿ ಸತ್ಯಾಗ್ರಹ ಕೂತರು.
ದಲಿತ ಸೇನೆ, ಎಲ್ಲ ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದ- ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಅವ್ರಿಗೆ ಬೆಂಬಲ ಪಡಿಸೋದು. ನಾವುಗಳು ಕೂಡ ಸರ್ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತೀವಿ, ಅಲ್ಲಿ ಇಲ್ಲಿಗಲ್ ಇದ್ದಾರೆ ಖಾಲಿ ಮಾಡ್ರಿ, ಇಲ್ಲಿಗಲ್ ಏನು ಬೇರೆ ಬೇರೆಯವ್ರು ಏನು ಇವರು ರೆಂಟ್ ಕೊಟ್ಟವ್ರು ಲೈಸೆನ್ಸ್ ರದ್ದು ಮಾಡ್ರಿ ಅಂತೇಳಿ. ಇವರಿಗೆ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಸಾಹೇಬ್ರು ಬ್ಯಾಕ್ ಸಪೋರ್ಟ್ ಇದ್ದದ್ರಿಂದ ಇಲ್ಲಿ ಯಾವುದೇ ಕೆಲಸ ಆಗ್ಲಿಕ್ಕೆ ತಯಾರಿಲ್ಲ. ನಾವು ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಎಂ ಎಸ್ ಪಾಟೀಲ್ ನರಿಬೋಳ್ ನೇತೃತ್ವ ಹೋಗಿ ಅಲ್ಲಿ ಅವ್ರ ಮನೆಗೂ ಮನವಿ ಪತ್ರ ಕೊಟ್ಟರು ಕೂಡ ಅದಕ್ಕೆ ಕ್ಯಾರೆ ಅನ್ನೋದು ದಿಕ್ಕಿಲ್ಲ ಅಲ್ಲಿ. ಅಂದ್ರೆ ಏನ್ ನಡೀತದೆ ಕಾಂಗ್ರೆಸ್ ಸರ್ಕಾರ ಸರ್ಕಾರದೊಳಗ ಭ್ರಷ್ಟಾಚಾರಿಗಳಿಗೆ, ಇಲ್ಲಿಗಲ್ಗಳ ಕಾನೂನು ಬಾಹಿರ ಇರುವಂತ ವ್ಯಕ್ತಿಗಳಿಗೆ ಸ್ವತಃ ಸರ್ಕಾರ ರಕ್ಷಣೆ ಮಾಡ್ಕೋತದು, ಸ್ವತಃ ಏನಪ್ಪಾ ಇಲ್ಲಿದ್ದಂತ ಕಾಂಗ್ರೆಸ್ ಎಂ ಎಲ್ ಅವರು ಬೆನ್ನಿ ನಿಂತದ್ದು, ಇದು ಅತ್ಯಂತ ಕಳವಳಕಾರಿ ಮತ್ತು ಖಂಡನೆ ವಿಷಯದ. ನಾವೆಲ್ಲರೂ ಏನಪ್ಪ ಇಲ್ಲೇನು ಚಿನ್ನ ಸ್ನೇಹಿತರುಗಳು ಸೇರ್ಕೊಂಡ್ಬಿಟ್ಟಿದೀವಿ, ಅದು ಖಂಡಿಸ್ತೀವಿ. ಇಮಿಡಿಯೇಟ್ ಆಗಿ ನೀವು ನೂರ ಮೂರು ಅಂಗಡಿಗಳೇನು ಇಲ್ಲಿಗಲ್ ಏನು ಬೇರೆ ರಾಜಸ್ಥಾನಗಳು ಇಟ್ಕೊಂಡ್ ಕೂತೀರಿ, ಅವ್ರು ತೆರವುಗೊಳಿಸ್ಬೇಕು ಅಂತೇಳಿ ಹೇಳೋದ್ರಿಂದ ನಮ್ಮ ಮಾತು ಯಾರು ಕೇಳಿಲ್ಲ. ಅದು ಕೊನೆಗೆ ಏನಪ್ಪಾ ಅಂದ್ರ ಈ A P M C minister A P M C minister Shivananda Patil ಅದಲ್ಲ, ಅವರು ಬಿಜಾಪುರದವರು. ಆ ಬಿಜಾಪುರದ ಮಂತ್ರಿಗೆ ಹೋಗಿ ಮನವಿ ಪತ್ರ ಕೊಟ್ಟರು ಕೂಡ ಅವ್ರು ಕೇರ್ ಮಾಡ್ಲಕ್ಕ ಈ ನಾ ಈ ಸರ್ಕಾರ ಆಳುವಂತ ಸರ್ಕಾರದವ್ರು ನಾಚಿಕೆ ಆದ್ರೂ ಬರ್ಲ ತಿಳ್ಕೊಂಡು ಎಂ ಎಸ್ ಪಾಟೀಲ್ ನರ್ಬಳ್ ಅವ್ರ ನೇತೃತ್ವದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಆ, ಮಹಾತ್ಮ ಜ್ಯೋತಿ ಮಹಾತ್ಮ ಶ- ಬಸವಣ್ಣವ್ರ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇಲ್ಲಿ ಪಾದಯಾತ್ರೆ ಇಲ್ಲಿಂದ ಇವತ್ತು ಬಿಡ್ತದೆ. ಗುಲ್ಬರ್ಗ ಜಗತ್ತಿಂದ ಪಾದಯಾತ್ರೆ ಮುಖಾಂತರ ಈ ಶರ್ಮ್ಗಡಿ ಬೇಶರ್ಮ್ ಕಾಂಗ್ರೆಸ್ ಸರ್ಕಾರದವರಿಗೆ ಇನ್ ಈಗಲೂ ನಾಚಿಕೆ ಬರ್ಲ ತಿಳ್ಕೊಂಡು ನಾವು ಬಿಜಾಪುರದ ಏನ್ ಮಂತ್ರಿ ಮನೆ ಅದ, ಮಂತ್ರಿ ಮನೆ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡೋದಕ್ಕೆ ಕಾಲ್ನಡಿಗೆ ಜಾಥಾ ಇಲ್ಲಿ ಗುಲ್ಬರ್ಗ ಸುಮಾರು ಐದ್ ಜನ ಆ, ಕಾಲ್ನಡಿಗೆ ನರಿಬೋಳ್ ನೇತೃತ್ವ ಹೋಗ್ಲಿಕ್ಕತ್ತದು. ಪ್ರತಿ ಹಳ್ಳಿಯಿಂದ ಐದೈದು ಜನ ಕಾರ್ಯಕರ್ತರು ನಾವು ಬಿಜಾಪುರಕ್ಕೆ ಹೋಗೋ ತನಕ ಮಠಾಧೀಶಗಳು, ಬೇರೆ ಬೇರೆ ಸಂಘಟನೆಯವರು, ರೈತ ಪರ ಹೋರಾಟಗಾರರು ಎಲ್ಲ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಅಲ್ಲಿ ಬಿಜಾಪುರ ತನಕ ಸಾವಿರಾರು ಸಂಖ್ಯೆ ಸೇರುವಂತ ಜನಗಳು ಸೇರುವಂತ ನಿರೀಕ್ಷೆ ಅದು. ಇನ್ನೇನು ಎ ಪಿ ಎಂ ಸಿ ನಡೆದಕ್ಕೆ ಹೋರಾಟ ನಡೆದ ಧರಣಿ ಸತ್ಯಾಗ್ರಹ ಅದು ನಿರಂತರ ಮುಂದುವರೆದು ಮತ್ತು ನರಿಬೋಳವ್ರ ನೇತೃತ್ವದಾಗ ಆ ಎ ಪಿ ಶಿವಾನಂದ ಪಾಟೀಲ್ ಮನೆ ಎದುರಿಗೆ ಧರಣಿ ಸತ್ಯಾಗ್ರಹ ನಡೀತ ಅಂತ ಹೇಳಿ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಇಷ್ಟೊಂದು ದಿನಗಳ ಕಾಲ ನೀವು ಧರಣಿ ಸತ್ಯಾಗ್ರಹ ಬಗ್ಗಿಲ್ಲ ಸರ್ಕಾರ. ಈ ಪಾದಯಾತ್ರೆ ಮಾಡಿ ಬಗ್ಲಿಲ್ಲ ಅಂದ್ರೆ ಮುಂದೆ ನೀವು ಮುಂದಿನ ಕ್ರಮ ಏನು ತಮ್ಮ?
ಈಗ ನಾಚಿಕೆಗೇಡುಗಳು ಏನ್ ಮಾಡಿದ್ರು ಆಗಲ್ಲ. ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಅಂತಂದ್ರೆ ಸ್ಪಂದಿಸುವಂತದ್ದು ಮನಸ್ಥಿತಿ ಅಂದ್ರೆ ಸ್ಪಂದಿಸಿದ್ರು, ಏನ್ ನಡೆದ ಅಂತ ಕೇಳ್ತಿದ್ರು. ಪೂರಾ ಡಿಟೇಲ್ ಡಾಕ್ಯುಮೆಂಟ್ಸ್ ನಿಮ್ಮ ನಿಮ್ ನಿಮ್ ಸರ್ಕಾರದ ಸೆಕ್ರೆಟರಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ. ನೂರ ಮೂರು ಇಲ್ಲಿಗಲ್, ನೂರ ಮೂರು ಇಲ್ಲಿಗಲ್ಗೆ ಮೂರ್ ಸಲ ಫೈನಲ್ ನೋಟ್ ಮೂರ್ ಮೂರ್ ಸಲ ನೋಟಿಸ್ ಕೊಡ್ತಾರೆ, ಫೈನಲ್ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ರು ಕೂಡ ಇವ್ರು ಅವ್ರ ರಕ್ಷಣೆ ಮಾಡ್ಕತ್ತಾರಂದ್ರ ಇಂಥ ಬೇಷರ್ಮ್ಗಳಿಗೆ ಏನ್ ಮಾಡಕ್ ಆಗ್ತದ್ರಾಗ? ಅದಕ್ಕೆ ಇಲ್ಲಿಂದ ಮೊದಲಿಂದ ಏನು ಶಿವಾನಂದ ಪಾಟೀಲ್ ಇದಿರಲಿ ಎ ಪಿ ಎಂ ಸಿ ಮಂತ್ರಿ, ಇಲ್ಲಂತೂ ಏನ್ ನಮ್ ನಮ್ ಗುಲ್ಬರ್ಗದ ಏನು ಪ್ರಿಯಾಂಕ ಖರ್ಗೆ ಇನ್ಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಯಾರು ಹೇಳುವಂಗಿಲ್ಲ. ಅಂದ್ರೆ ಅವ್ರ ಲೆವೆಲ್ ಮಾತಾಡ್ಬೇಕಾದ್ರೆ ಯಾರು ಬಹಳ high level C M level ಮಾತಾಡ್ಬೇಕಾಗ್ತದೆ. ಇಲ್ಲ ಸಣ್ಣ ಪುಟ್ಟ ರೈತರುಗಳು ಹೋರಾಟ ನಡೆಯಲ್ಲ ಅವ್ರ ಎದುರಿಗೆ, ಅವ್ರ ಇಂಥದ್ ಕೇರ್ ಮಾಡೋದಿಲ್ಲ. ಅವ್ರು ಪೂರಾ ಭ್ರಷ್ಟಾಚಾರ ಮಾಡ್ಕೋರಿ, ಬೇಕ ಬೇಕಾದ್ ಮಾಡ್ಕೋರಿ, ಫಂಡಿಂಗ್ ಮಾಡ್ರಿ ನಮ್ಗ. ಎಲೆಕ್ಷನ್ ಟೈಮ್ನಾಗ ಏನ್ ಇಲ್ಲಿಗಲ್ ಇದ್ದಿದ್ರಿ ನೀವು ಫಂಡಿಂಗ್ ಮಾಡ್ರಿ ಅನ್ನೋ ಒಂದು ಮನಸ್ಸು ಇದ್ದ ಕಾಣ್ತದಕ್ಕ ಇದು ಖಂಡಿಸ್ತೀವಿ ನಾವು.
ಇವೇನ್ ಮಂತ್ರಿಗಳು ನೀವು ಇದ್ದಿರಲ್ಲ, ಈ ತರ ಬೇಜವಾಬ್ದಾರಿ ಮಾಡ್ಕೊತದ, ಇದು ನಿಮ್ ಕ್ಯಾರಿಯರ್ ಒಳ್ಳೇದಲ್ಲ, ನಿಮ್ ಪಾಲಿಟಿಕಲ್ ಫ್ಯೂಚರ್ ಒಳ್ಳೇದಲ್ಲ. ಅದಕ್ಕೆ ನಾವ್ ಏನಿದ್ದೀವಿ ಸಾಮಾನ್ಯ ಜನಗಳು ಇದ್ದೀವಲ್ಲ, ಯಾವ ತರ ಇವರಿಗೆ ಬಿಸಿ ಮುಟ್ಟಿಸ್ಬೇಕು, ಯಾವ ತರ ಎ ಪಿ ಎಂ ಸಿ ಖಾಲಿ ಮಾಡಿಸ್ಬೇಕು, ಈ ಭಾಗದ ಜನಗಳು ಬಹಳ ಚಂದ ಗೊತ್ತು. ಆ ಕೆಲಸ ನಾವು ಮಾಡ್ತೀವಿ. ಮೊದಲು ಶಿವಾನಂದ ಪಾಟೀಲ್ ಮಾತಾಡ್ತೀವಿ. Shivananda Patil A P M C ಮಂತ್ರಿ ಏನ್ ಹೇಳ್ತಾರೆ ಕೇಳ್ಕೊಂಡು ಮುಂದಿನ ಹೋರಾಟ ನಿರ್ಧಾರ ಮಾಡ್ತೀವಿ. ಏನ್ ಮು- ಮುಖ್ಯಮಂತ್ರಿ ಮನೆ ಗೇರೋ ಮಾಡ್ಬೇಕು, ಏನ್ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಮಿನಿಸ್ಟರ್ ಮನೆ ಗೇರೋ ಮಾಡ್ಬೇಕು, ಅದು ಯಾವ ತರದ ಹೋರಾಟ ಅನ್ನೋದು ಆಮೇಲೆ ಫೈನಲ್ ಮಾಡ್ತೀವಿ ನಾವು.
ಕಲಬುರಗಿ ಎ ಪಿ ಎಂ ಸಿಯಲ್ಲಿ ಇರ್ತಕ್ಕಂಥ ಅನಧಿಕೃತ ಅಂಗಡಿಗಳು ಅಲ್ಲಿ ಏನು ಕಾಯ್ದೆ ಏನ್ ಹೇಳ್ತಿದೆ ಅದರ ವಿರೋಧವಾಗಿ ಒಕ್ಕಲ್ತನ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಮಾಲನ್ನ ಅಷ್ಟೇ ಬೆ ಬೆಳೆದದನ್ನ ಮಾರಾಟ ಮಾಡ್ಬೇಕಂತ ಕಾಯ್ದೆ ಹೇಳಿದ್ರೆ ಅದೆಲ್ಲವನ್ನು ಹೊರತುಪಡಿಸಿ ಇವತ್ತು ದಿವಸ ನಿವೇಶನ ಏನ್ ತಗೊಂಡಾರ ಅಡತಿ ಮಾಡ್ತೀವಿ ಅಂತೇಳಿ ಅವರು ದೊಡ್ಡ ದೊಡ್ಡ ಶ್ರೀಮಂತರು ದುಡ್ಡಿನ ಆಸೆಗೆ ಆ, ಸಣ್ಣ ಸಣ್ಣ ಸೆಟ್ಗಳನ್ನು ಮಾಡಿ ಕಿರಾಣಿಗೆ, ಕೊರಿಯರ್ಕ, ಟ್ರಾನ್ಸ್ಫರ್ಕ, ಗಾಂಜಾ ಮಾರಾಟಕ್ಕ, ಅಕ್ಕಿ ಮಾರಾಟಕ್ಕೆ ದುಕಾನ್ ಕೊಟ್ಟರೆ ಇದು ಖಂಡನೀಯ ಆಗಿರ್ತಕ್ಕಂಥದ್ದು, ಕಾಯ್ದೆ ಉಲ್ಲಂಘನೆ. ಆದ್ರೆ ಇವತ್ತು ದಿವಸ ಅದಕ್ಕೆ ಖಾಲಿ ಮಾಡ್ಬೇಕಂತೇಳಿ ನಾವು ಸುಮಾರು ಒಂಬತ್ತು ತಿಂಗಳಿಂದ ಪ್ರಯತ್ನ ನಿರಂತರ ಹೋರಾಟ ಮಾಡಿದ್ದೀವಿ. ಆ, ಈ ಅದ್ರ ಜೊತೆಗೆ ಎ ಪಿ ಎಂ ಸಿಯಲ್ಲಿ ನಲವತ್ತೇಳು ದಿನಗಳಿಂದ ನಾವು ಧರಣಿ ಕುಂತಿದ್ವಿ. ಕುಂತರು ಕೂಡ ಜಿಲ್ಲಾಧಿಕಾರಿಗಳು ಅದು ಎ ಪಿ ಎಂ ಸಿ ನನಗೆ ಸಂಬಂಧ ಇಲ್ಲ ಅಂತಕ್ಕಂಥ ಬೇಜವಾಬ್ದಾರಿ ಹೇಳಿಕೆಯನ್ನು ಖಂಡಿಸ್ತೀವಿ. ಅದ್ರ ಜೊತೆಗೆ ಉಸ್ತುವಾರಿ ಸಚಿವರು ಅದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾರೆ, ಅದಕ್ಕಾಗಿ ಅದನ್ನು ಖಂಡಿಸ್ತೀವಿ. ಹೀಗಾಗಿ ಇವತ್ತು ದಿವಸ ಪಾದಯಾತ್ರೆ ಪ್ರಮುಖ ಉದ್ದೇಶ ಅಂತಂದ್ರ ಕಲಬುರಗಿಯ ಉಸ್ತುವಾರಿ ಸಚಿವರು ಬದಲಾವಣೆ ಮಾಡ್ಬೇಕು, ರಾಜ್ಯ ಸರ್ಕಾರ ಮತ್ತೊಬ್ಬರಿಗೆ ಅವಕಾಶ ಕೊಡ್ಬೇಕು ಇಲ್ಲಿ. ಅದ್ರ ಜೊತೆಗೆ ಎ ಪಿ ಎಂ ಸಿ ಸಚಿವರ ಮನೆ ಮುತ್ತಿಗೆ ಹಾಕಿ ಅವ್ರ ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಎ ಪಿ ಎಂ ಸಿ ನಿರ್ದೇಶಕರನ್ನ ಕಲಬುರಗಿ ಜಿಲ್ಲಾಧಿಕಾರಿಗಳನ್ನ ಕೂಡಲೇ ವಜಾ ಮಾಡ್ಬೇಕು, ಇಲ್ಲ ಅವರನ್ನು ವರ್ಗಾವಣೆ ಮಾಡ್ಬೇಕು. ಆ ಒಂದು ನಾಲ್ಕು ಉದ್ದೇಶ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಾ ಇದೀವಿ. ಒಂದ್ ವೇಳೆ ಪಾದಯಾತ್ರೆ ಮಾಡಿದ್ರು ಎಲ್ಲ ಮಾಡಿದ್ರು ಬಗ್ಲಿಲ್ಲ ಅಂತ ನೀವೇನ್ ಕೇಳಿದ್ರಿ, ಸರ್ಕಾರ ಬಗ್ಲ ಸರ್ಕಾರ ಮಾಡ್ತಕ್ಕಂಥ ಕೆಲಸ ನಾವೇನ್ ಎಲ್ಲ ಬ- ವಿವಿಧ ಸಂಘಟನೆ ಸೈನಿಕರೇ ನೀವಿ, ಸೈನಿಕರೇ ಕೈಯಾಗ ಬಡಿ ಕಳ್ಕೊಂಡು ದುಕಾನ್ ಖಾಲಿ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಅದ, ಅದು ಮಾಡ್ಸೇ ತೀರ್ತೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕ್ ಬರ್ಬೇಕಾಗಂತ ಕೆಲಸ ನಾವು ಮಾಡ್ತೀವಿ.
ಎ ಪಿ ಎಂ ಸಿಯಲ್ಲಿ ಅನಧಿಕೃತ ಅಂಗಡಿ ಖಾಲಿ ಮಾಡಲೇಬೇಕು, ಮಾಡಲೇಬೇಕು. ಎ ಪಿ ಎಂ ಸಿಯಲ್ಲಿ ಅನಧಿಕೃತ ಅಂಗಡಿ ಖಾಲಿ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎ ಪಿ ಎಂ ಸಿಯಲ್ಲಿ ಅನಧಿಕೃತ ಅಂಗಡಿ ಖಾಲಿ ಮಾಡಲೇಬೇಕು, ಮಾಡಲೇಬೇಕು. ಅನಧಿಕೃತ ಅಂಗಡಿ ಬೆಂಬಲಕ್ಕಿಂತ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅನಧಿಕೃತ ಅಂಗಡಿ ಬೆಂಬಲಕ್ಕಿಂತ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅನಧಿಕೃತ ಅಂಗಡಿ ಬೆಂಬಲಕ್ಕಿಂತ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಅನಧಿಕೃತ ಅಂಗಡಿ ಬೆಂಬಲಕ್ಕಿಂತ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಅಂಗಡಿ ಬೆಂಬಲಕ್ಕಿಂತ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಅನಧಿಕೃತ ಅಂಗಡಿಗಳು ತೆರವುಗೊಳಿಸಲೇಬೇಕು, ಗೊಳಿಸಲೇಬೇಕು. ಮಾರುಕಟ್ಟೆಯಲ್ಲಿ ಅನಧಿಕೃತ ಅಂಗಡಿಗಳು ತೆರವುಗೊಳಿಸಲೇಬೇಕು, ಗೊಳಿಸಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಏತಕ್ಕಾಗಿ? ಬೇಕೇ ಬೇಕು, ಜಿಂದಾಬಾದ್, ಜಿಂದಾಬಾದ್.